ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Sharanu Omkar, Omkar career academy K S ಮತ್ತು ಪಿ ಎಸ್ ಐ ತರಬೇತಿ ಕೇಂದ್ರ, ಸಿಂದಗಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಬಹುಜನ ವಿದ್ಯಾರ್ಥಿಗಳು ನನಗೆ ಕೇಳುವುದು, ಸರ್ ನೆನಪಿಟ್ಟುಕೊಳ್ಳುವುದು ಹೇಗೆ? ಹಲವಾರು ಜನ ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಓದಿದರೂ ಕೂಡ ಕೆಲವು ವಿಷಯಗಳು ನಮಗೆ ನೆನಪಿರುವುದಿಲ್ಲ ಅನ್ನುವ ಭಯ ಹಲವಾರು ಜನ ವಿದ್ಯಾರ್ಥಿಗಳಲ್ಲಿ ಗೊಂದಲವನ್ನು ಉಂಟು ಮಾಡಿದೆ. ನೀವು ಯಾವ ವಿಷಯವನ್ನು ಓದ್ತಾ ಇದ್ದೀರಿ, ಆ ವಿಷಯದ ಮೇಲೆ ಹೇಗೆ ನೀವು ನಿರಂತರವಾಗಿ ನಿಮ್ಮ ಏಕಾಗ್ರತೆಯನ್ನು ಕೇಂದ್ರೀಕರಿಸಿದ್ದೀರಿ ಅನ್ನುವುದನ್ನು ಕೂಡ ಬಹಳ ಮುಖ್ಯ ಆಗುತ್ತೆ. ನೀವು ಓದಿದ ವಿಷಯಗಳನ್ನು ನೆನಪಿಟ್ಟುಕೊಳ್ಳಬೇಕಾದರೆ ನೀವು ಯಾವ ವಿಷಯಗಳನ್ನು ಓದ್ತಿದ್ದೀರಿ ಆ ವಿಷಯಗಳ ಮೇಲೆ ನೀವು ಏಕಾಗ್ರತೆಯಿಂದ ಏನು ಮಾಡಬೇಕು ಅಂತ ಕೇಳಿದಾಗ ವಿಷಯವನ್ನು ಸಂಗ್ರಹಿಸಬೇಕು. ಯಾವುದೇ ವಿಷಯವನ್ನು ಓದಿ ಫಸ್ಟ್ ಆ ವಿಷಯದ ಕುರಿತು ಸ್ಪಷ್ಟವಾದ ಮಾಹಿತಿಯನ್ನು ಸಂಗ್ರಹಿಸ್ಕೋಬೇಕು. ಸ್ಪಷ್ಟವಾದ ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ಆ ವಿಷಯದ ಬಗ್ಗೆ ಏಕಾಗ್ರತೆಯಿಂದ ಓದಿದಲ್ಲಿ ಆ ವಿಷಯ ನಮಗೇನಾಗುತ್ತೆ ಅಂತ ಕೇಳಿದಾಗ ಮನವರಿಕೆ ಆಗುತ್ತೆ. ವಿಷಯಗಳು ನೆನಪುಳಿದುಕೊಳ್ಳಬೇಕಾದರೆ ನಾವು ಆ ವಿಷಯದ ಸಂಪೂರ್ಣವಾದ ವಿಷಯದ ಸ್ಪಷ್ಟತೆಯನ್ನು ಅರ್ಥ ಮಾಡ್ಕೊಳ್ಬೇಕು. ಅದರ ಜೊತೆಗೆ ಯಾವುದೇ ಒಂದು ವಿಷಯವನ್ನು ಓದಿದಾಗ ಆ ವಿಷಯವು ನೆನಪುಳಿತಾ ಹೋಗಬೇಕಾದರೆ ಆ ವಿಷಯವನ್ನು ಪದೇ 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 ನಾವು ಜ್ಞಾಪಿಸ್ಕೊಳ್ಬೇಕು. ಈಗ ಎಲ್ಲ ವಿದ್ಯಾರ್ಥಿಗಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಲೈಬ್ರರಿಗಳಲ್ಲಿ ಅಥವಾ ತಮ್ಮ ತಮ್ಮ ವ್ಯವಸ್ಥೆಗಳನ್ನು ಮಾಡ್ಕೊಂಡು ಓದ್ತಾರೆ. ಆದರೆ ಮರುದಿನ ಆ ವಿಷಯದ ಕುರಿತು ಕೇಳಿದರೆ ನಮಗೆ ನೆನಪಿಲ್ಲ ಅನ್ನುವುದು ಎಷ್ಟೋ ಜನ ವಿದ್ಯಾರ್ಥಿಗಳ ಸಮಸ್ಯೆ ಆಗಿದೆ. ಇದು ಪರಿಹಾರ ಆಗಬೇಕಾದರೆ ಆ ವಿಷಯವನ್ನು ಓದುವಾಗ ಸ್ಪಷ್ಟತೆಯಿಂದ ಆ ವಿಷಯದ ಆಳವನ್ನು ಏನು ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಒಂದು ಬೆಳೆ ಒಂದು ದಿನದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ನಾವು ಏನನ್ನ ಚಟುವಟಿಕೆಯಲ್ಲಿ ತೊಡಗಿರುತ್ತೀವೋ ಎಲ್ಲ ಚಟುವಟಿಕೆಗಳನ್ನು ನಾವು ನಿದ್ರೆಗೆ ಜಾರುವ ಮುನ್ನ ಒಂದು ಬಾರಿ ನೆನಪಿಸ್ಕೊಳ್ಬೇಕು. ಓಹೋ, ನಾನು ಈ ವಸ್ತು ವಿಷಯ ವಸ್ತುವನ್ನು ಹೀಗೆ ಓದಿದ್ದೇನೆ, ಇದನ್ನು ಅರ್ಥ ಮಾಡ್ಕೊಂಡಿದ್ದೇನೆ, ಈ ಕಾನ್ಸೆಪ್ಟನ್ನು ಹೀಗೆ ಅರ್ಥ ಆಗಿದೆ, ನಮ್ಮನ್ನು ನಾವು ಅವಲೋಕನ ಮಾಡ್ಕೋಬೇಕು. ಯಾವುದೇ ಒಂದು ವಿಷಯವು ಬಹುದಿನಗಳವರೆಗೆ ನಮಗೆ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದರೆ ಆ ವಿಷಯದ ಪುನರ ಅವಲೋಕನೆ ಮನುಷ್ಯನಿಗೆ ಏನಾಗಿದೆ ಅಂತ ಕೇಳಿದಾಗ ಬಹಳ ಅವಶ್ಯಕತೆವಿದೆ. ಅದು ಪುನಃ ಪುನಃ ಅವಲೋಕನ ಮಾಡಿಕೊಳ್ಳುವುದರಿಂದ ಆ ವಿಷಯದ ಸ್ಪಷ್ಟತೆ, ಆ ವಿಷಯದಲ್ಲಿರ್ತಕ್ಕಂಥ ಮಹತ್ವ ನಮಗೇನಾಗುತ್ತೆ ಅಂತ ಕೇಳಿದಾಗ ಅರ್ಥ ಆಗುತ್ತಾ ಹೋಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಯಾವುದೇ ಒಂದು ವಿಷಯವನ್ನು ಓದಿ ಆ ವಿಷಯವನ್ನು ಓದಿ ಅದನ್ನು ಮನವರಿಕೆ ಮಾಡಿಕೊಂಡು ನೀವು ಮನಗುವುದಕ್ಕಿಂತ ಮುಂಚಿತವಾಗಿ ಒಂದು ಬಾರಿ ಆ ವಿಷಯದ ಕುರಿತು ನೆನಪಿಸಿಕೊಳ್ಳಬೇಕು. ಅದನ್ನು ಪದೇ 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 ಅವಾಗವಾಗ ಅವಲೋಕನ ಮಾಡಿಕೊಳ್ಳಬೇಕು. ಇದರಿಂದ ವಿಷಯವನ್ನು ಯಾವುದೇ ವಿಷಯವನ್ನು ನಾವು ಓದಿದರೂ ಕೂಡ ನಮಗೆ ದೀರ್ಘಕಾಲದವರೆಗೆ ಏನಿರುತ್ತೆ ಅಂತ ಕೇಳಿದಾಗ ನೆನಪಿನಲ್ಲಿರುತ್ತೆ.